ಬಿ ಜೆ ಪಿ ಹೋರಾಟವನ್ನು ಕೈಗೆತ್ತಿಕೊಳ್ತಿದೆ ನಮ್ಮ ನಾಯಕರುಗಳು ಅದಕ್ಕೆಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ತಿದ್ದಾರೆ ನಾನು ಈ ಹಿಂದೆ ಹತ್ತು ವರ್ಷಗಳ ಕಾಲ ಕೊಡಗು ಮತ್ತು ಮೈಸೂರನ್ನು ಪ್ರತಿನಿಧಿಸೋದಾಗಿ ಈ ಭಾಗದಲ್ಲಿ ಕೊಡಗಿರ್ಬೋದು ಚಾಮರಾಜನಗರ ಇರ್ಬೋದು ಮೈಸೂರು ಇರ್ಬೋದು ಮಂಡ್ಯ ಇರ್ಬೋದು ಈ ಭಾಗದಲ್ಲಿ ನಮಗೊಂದು ಅವಿನಾಭಾವ ಸಂಬಂಧ ಸ್ನೇಹ ಸಂಪರ್ಕಗಳಿದೆ ಹಾಗಾಗಿ ಈ ಭಾಗದ ವಿಷಯವನ್ನು ಇವತ್ತಿನ ಪ್ರೆಸ್ ಮೀಟ್ನಲ್ಲಿ ನಾನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀನಿ ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ ಅಂತ ಯಾಕೆ ನಾವು ಇದನ್ನು ಕ್ಲಬ್ ಮಾಡಿದ್ದೀವಿ ಅಂತಂದರೆ ಚಾಮರಾಜನಗರ ಮತ್ತು ಮೈಸೂರು ಈ ಹಿಂದೆ ಎರಡು ಒಂದೇ ಜಿಲ್ಲೆ ಆಗಿದ್ದು ಇದು ಅವಿಭಜಿತ ಮೈಸೂರು ಜಿಲ್ಲೆಯ ಒಂದು ಭಾಗವಾಗಿತ್ತು ಚಾಮರಾಜನಗರ ಅಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರುವತ್ತೈದು ನವಂಬರ್ ನಾಲ್ಕನೇ ತಾರೀಕು ವಫ್ ಬೋರ್ನರು ದಿ ಮೈಸೂರು ಗೆಸೆಟ್ ಅಂತ ಹೇಳಿ ಒಂದು ನೋಟಿಫಿಕೇಷನ್ನು ಹೊಡೆಸಿದರು ಸಾವಿರದ ಒಂಬೈನೂರ ಅರುವತ್ತೈದು ನವಂಬರ್ ನಾಲ್ಕನೇ ತಾರೀಕು ಒಂದು ಗೆಸೆಟ್ ನೋಟಿಫಿಕೇಷನ್ ಹೊಡೆಸಿದರು ಈ ಗೆಸೆಟ್ ನೋಟಿಫಿಕೇಷನಲ್ಲಿ ಮೈಸೂರು ಸಿಟಿ ಮೈಸೂರು ತಾಲೂಕು ಮೈ ಹುಣಸೂರು ಪ್ರಿಯಾಪಟ್ನ ಕೆ ಆರ್ ನಗರ ಎಚ್ ಡಿ ಕೋಟೆ ನರಸೀಪುರ ನಂಜನಗೂಡು ತಾಲೂಕುಗಳು ಅದರ ಜೊತೆಗೆ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಗುಂಡ್ಲುಪೇಟೆ ಯಳಂದೂರು ಇಷ್ಟು ಒಟ್ಟು ಹ ಹನ್ನೆರಡು ತಾಲೂಕುಗಳು ಹನ್ನೆರಡು ತಾಲೂಕುಗಳನ್ನು ಸೇರಿಸಿದಾಗೆ ಒಂದು ಗೆಜೆಟ್ ನೋಟಿಫಿಕೇಶನ್ ಹೊಡೆಸ್ತಾರೆ ಈ ವಫಿಗೆ ಇದು ಮೈಸೂರು ಗೆಜೆಟ್ ಅಂತ ಹೊರಡಿಸೋದಕ್ಕೆ ಈ ವಫಿಗೆ ಯಾವ ಹಕ್ಕಿದೆ ಯಾವ ಅಧಿಕಾರ ಇದೆ ಸರ್ಕಾರಿ ಸಂಸ್ಥೆನಾ ಯಾವುದೇ ಸರ್ಕಾರದ ಒಂದು ಆದೇಶ ಇರಬಹುದು ಅದು ಗೆಸೆಟ್ ನೋಟಿಫಿಕೇಶನ್ ಆದ್ಮೇಲೆ ಅದಕ್ಕೆ ಸ್ಯಾಂಟಿಟಿ ಬರುವಂಥದ್ದು ಸರ್ಕಾರ ರಾಜ್ಯ ಪತ್ರ ಅಂತ ಹೊರಡಿಸುತ್ತೆ ಈ ರಾಜ್ಯ ಪತ್ರ ಹೊರಡಿಸೋದಕ್ಕೆ ವಫ್ಗೆ ಯಾರಪ್ಪ ಅಧಿಕಾರ ಕೊಟ್ಟಿರೋರು ಸಾಂವಿಧಾನಿಕವಾಗಿ ಇವರಿಗೆ ಯಾವ ಹಕ್ಕಿದೆ ಯಾವ ಅಧಿಕಾರ ಇದೆ ಇವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈ ಗೆಜೆಟ್ ನೋಟಿಫಿಕೇಷನ್ನ ಮಾಡಿದ್ದಾರೆ ಇದನ್ನು ಇವತ್ತೇ ಆಗಿ ತೆಗಿತಿದ್ದೀರಿ ಅಂತ ನೀವು ಕೇಳ್ಬೋದು ಈ ಗೆಜೆಟ್ ನೋಟಿಫಿಕೇಷನ್ ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ಎಲ್ಲೆಲ್ಲಿ ಸರ್ಕಾರಿ ಭೂಮಿ ಇದೆ ಎಲ್ಲೆಲ್ಲಿ ಖಾಲಿ ಜಮೀನಿದೆ ಎಲ್ಲ ಗುರ್ತು ಮಾಡಿದ್ರು ಈ ಜಮೀನು ಇದರೊಳಗಡೆ ಇಂಥ ಸರ್ವೆ ನಂಬರು ಸರ್ವೆ ನಂಬರ್ ಹಾಕಿರು ಈ ಸರ್ವೆ ನಂಬರ್ ಇವನು ಇತ್ತಾಳಪ್ಪ ಅಲಾಟ್ಮೆಂಟು ಇಲ್ಲಾಂದರೆ ಇದು ವಫ್ ಬೋರ್ಡಲ್ಲಿ ಇಂಥವ್ರಿಗೆ ಇರಬೇಕು ಈ ಥರ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆನಲ್ಲಿ ಒಟ್ಟು ಮೈಸೂರು ಜಿಲ್ಲೆನಲ್ಲಿ ನಾನ್ನೂರ ನಲವತ್ತ್ಮೂರು ಎಕರೆ ಮೂವತ್ತೇಳು ಗುಂಟೆಗೆ ಈ ರೀತಿ ಗೆಸೆಟ್ ನೋಟಿಫಿಕೇಷನ್ ಮಾಡಿದ್ದಾರೆ ಚಾಮರಾಜನಗರ ಜಿಲ್ಲೆಯಲ್ಲಿ ನೂರ ಎಪ್ಪತ್ತೈದು ಎಕರೆ ಎರಡು ಗುಂಟೆ ಜಾಗಕ್ಕೆ ಗೆಸೆಟ್ ನೋಟಿಫಿಕೇಷನ್ ಮಾಡಿದ್ದಾರೆ ಇದು ಇದು ನಿವೇಶನಗಳನ್ನು ಹೊರತುಪಡಿಸಿ ಇದು ಟೋಟಲ್ ನಿಮಗೆ ಆರುನೂರು ಚಿಲ್ಲರೆ ಎಕರೆ ಆಗುತ್ತೆ ಇದು ಆರ್ನೂರು ಎಕರೆ ಜಮೀನನ್ನು ಹೊಡೆಯುವಂಥ ಒಂದು ಸ್ಕೀಮ್ ಇದು ಇದನ್ನು ಇವತ್ತು ಯಾಕೆ ತಗೊಳ್ತಿದ್ದೀವಿ ಅವತ್ತೇ ನೋಟಿಫಿಕೇಶನ್ ಆಗಿದಲ್ಲ ಅಂತ ನಿಮ್ಗೆ ಅನಿಸ್ಬೋದು ಇದು ನಾವು ಯಾವಾಗ ತೆಗೆದುಕೊಂಡಿದ್ದೀವಿ ಅಂತಂದರೆ ನಾನು ಯುವ ಮೋರ್ಚಾದ ರಾಜ್ಯಾಧ್ಯಕ್ಷ ಆಗಿದ್ದೆ ಎರಡು ಸಾವಿರದ ಆರಲ್ಲಿ ಸಾರಿ ಎರಡು ಸಾವಿರದ ಹದಿನಾರರಲ್ಲಿ ಸರ್ಕಾರ ಏನು ಮಾಡುತ್ತೆ ಅಂತಂದ್ರೆ ಅವಾಗ ಸಿದ್ದರಾಮಯ್ಯ ಸಾಹೇಬ್ರು ಸರ್ಕಾರ ಬರುತ್ತೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ವಫ್ ಅವರು ಗೆಸೆಟ್ ನೋಟಿಫಿಕೇಷನ್ ಮಾಡ್ತಾರೆ ಇಷ್ಟು ಭೂಮಿ ಆರುನೂರು ಚಿಲ್ಲರೆ ಎಕರೆ ತಮಗೆ ಸೇರಿದ್ದು ಮೈಸೂರಿನಲ್ಲಿ ನಾನ್ನೂರ ನಲ್ವತ್ಮೂರು ಎಕರೆ ಚಾಮರಾಜನಗರ ಜಿಲ್ಲೆಯಲ್ಲಿ ನೂರ ಎಪ್ಪತ್ತೈದು ಎಕರೆ ಜಾಗ ನಮಗೆ ಸೇರಿದ್ದು ಅಂತ ವಫದು ಅವರೊಂದು ಏನು ಮಾಡ್ತಾರೆ ಗೆಸೆಟ್ ನೋಟಿಫಿಕೇಷನ್ ಮಾಡ್ತಾರೆ ಅದು ಎಲ್ಲೆಲ್ಲಿ ಸರ್ಕಾರಿ ಭೂಮಿ ಇದೆ ಎಲ್ಲೆಲ್ಲಿ ಖಾಲಿ ಜಮೀನಿದೆ ಅದಕ್ಕೆಲ್ಲ ಅವರು ಈ ಥರ ಒಂದು ನೋಟಿಫಿಕೇಷನ್ ಕೊಡ್ತಾರೆ ಆದರೆ ಆ ನೋಟಿಫಿಕೇಷನ್ ಆದ ನಂತರ ಯಾವುದೇ ಪ್ರೊಸೀಜರ್ ಆಗಲ್ಲ ಅದರಲ್ಲಿ ಯಾರೂ ಮುಂದುವರಿಯಲ್ಲ ಅದು ಅಲ್ಲಿಗೆ ನಿಂತಿರುತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಬರ್ತಾರೆ ಆನಂತರ ಒಂಥರ ಈ ವಫ್ ಅವರಿಗೆ ಮುಸಲ್ಮಾನರಿಗೆ ಧೈರ್ಯ ಬರುತ್ತೆ ಯಾಕೆ ನಮ್ಮವನೇ ಮುಖ್ಯಮಂತ್ರಿ ಆಗಿದ್ದಾನೆ ಏನೋ ಕೇಳಿದ್ರು ಕೊಡ್ತಾರೆ ಅಂತಲ್ಲಿ ಹೇಳಿಬಿಟ್ಟು ಅವ್ರಿಗೆ ಅನಿಸುತ್ತೆ ಆವಾಗ ಏನು ಮಾಡ್ತಾರೆ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಒತ್ತಡವನ್ನು ತರ್ತಾರೆ ಇದು ನಮಗೆ ಕೊಡಿ ಅಂತಲ್ಲ ಹೇಳಿ ಅವ್ರ ಗೆಜೆಟ್ ನೋಟಿಫಿಕೇಷನ್ನೇ ಕಾನೂನು ಬಾಹಿರ ಅವ್ರ ಮಧ್ಯದಲ್ಲೂ ಕೂಡ ಒತ್ತಡವನ್ನು ತರ್ತಾರೆ ಒತ್ತಡ ತಂದಾದ ಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಕೇಂದ್ರ ಸರ್ಕಾರ ಅಂದರೆ ವ ನರಸಿಂಹರಾವ್ ಸರ್ಕಾರ ಮತ್ತು ಸೋನಿಯಾ ಗಾಂಧಿ ಸರ್ಕಾರ ಅಂದರೆ ಮನಮೋಹನ್ ಸಿಂಗ್ ಅಂತ ಹೇಳೋ ಅಗತ್ಯ ಇಲ್ಲ ಸೋನಿಯಾ ಗಾಂಧಿ ಸರ್ಕಾರ ವಫ್ ಕಾಯ್ದೆಗೆ ಮಾಡಿದಂಥ ತಿದ್ದುಪಡಿಗೆ ಅನುಗುಣವಾಗಿ ಈ ಒಂದು ರೆವಿನ್ಯೂ ಮಿನಿಸ್ಟರ್ ಏನು ಮಾಡ್ತಾರೆ ಒಂದು ಸಭೆನ ಕರೀತಾರೆ ಸಭೆನಲ್ಲಿ ನಡಾವಳಿ ಏನಿದೆ ಅಂತ ಹೇಳಿದರೆ ಸಭೆನಲ್ಲಿ ಈ ಜಮೀನು ಏನಿದೆ ಇದನ್ನು ಪರಿಶೀಲಿಸಿಬಿಟ್ಟು ಇವರಿಗೆ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳ್ತಾರೆ ಅದರಲ್ಲಿ ಏನು ಅಂತಂದರೆ ಈ ರೀತಿ ವಫ ಆಸ್ತಿಗೆ ವಫ್ ಆಸ್ತಿ ಅಂತ ಯಾವ್ಯಾವುದನ್ನು ಕ್ಲೇಮ್ ಮಾಡ್ತಿದ್ರೆ ಇದಕ್ಕೆ ಸಂಬಂಧಪಟ್ಟಾಗೆ ಅರ್ಜಿಗಳು ಸ್ವೀಕೃತವಾದದ್ದು ಸ್ವೀಕೃತವಾದ ನಂತರ ಸಂಬಂಧಿಸಿದ ಉಪ ವಿಭಾಗಾಧಿಕಾರಿ ತಹಸೀಲ್ದಾರ್ರವರು ಸದರಿ ದಾಖಲೆಗಳನ್ನು ಪರಿಶೀಲಿಸಿ ನಿಯಮಾನುಸಾರ ಇರುವುದನ್ನು ಖಚಿತಪಡಿಸಿಕೊಂಡು ವಫ್ ಸಂಸ್ಥೆಯ ಹೆಸರಿನ ಮುಂದೆ ವಫ್ ಆಸ್ತಿ ಎಂಬುದಾಗಿ ಪಹಣಿ ಅಂಕಣ ಒಂಬತ್ತರಲ್ಲಿ ನಮೂದಿಸಲು ತ್ವರಿತಗತಿಯಲ್ಲಿ ಕ್ರಮವಹಿಸಬೇಕೆಂದು ಈ ಮೂಲಕ ಸೂಚಿಸಲಾಗಿದೆ ಅಂತ ಹೇಳಿಬಿಟ್ಟು ಎರಡು ಸಾವಿರದ ಹದಿನಾರರಲ್ಲಿ ರೆವಿನ್ಯೂ ಮಿನಿಸ್ಟರ್ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಡೈರೆಕ್ಷನ್ ಕೊಡ್ತಾರೆ ಅದರಲ್ಲೂ ಕೂಡ ಸ್ಪಷ್ಟವಾಗಿದೆ ಏನಂತಂದರೆ ದಾಖಲೆಗಳನ್ನು ಪರಿಶೀಲಿಸಿ ದಾಖಲೆಗಳನ್ನು ಪರಿಶೀಲಿಸಲು ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಗೆಜೆಟ್ ನೋಟಿಫಿಕೇಷನ್ನ ಮಾಡಿದ್ರು ಕೂಡ ಅವರು ಏನು ಕಾನೂನು ಕಾನೂನುಬಾಹಿರವಾಗಿ ಮಾಡಿದ್ರು ಕೂಡ ಇದರ ದಾಖಲೆಗಳನ್ನು ಪರಿಶೀಲಿಸಬೇಕು ದಾಖಲೆಗಳು ಪರಿಶೀಲಿಸಬೇಕು ಅಂತಂದರೆ ದಾಖಲೆದು ಅವರಿಗೆ ಅಪ್ಪ ಅಮ್ಮ ಯಾರು ಅಂತ ಪ್ರಾಪರ್ಟಿಗೆ ಇರಬೇಕಲ್ಲ ಅಪ್ಪ ಅಮ್ಮ ಯಾವುದು ಸರ್ಕಾರಿ ಭೂಮಿನ ಅಥವಾ ಖಾಸಗಿಯವರಿಗೆ ಸೇರಿದೆಯಾ ಇದನ್ನು ಪರಿಶೀಲಿಸಬೇಕು ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಆದರೆ ಇದ್ರ ಬಗ್ಗೆ ಯಾವ ಪರಿಶೀಲಿಸುವಂಥ ಗೋಜಿಗೆ ಹೋಗೋದೇ ಇಲ್ಲ ಏನು ಮಾಡ್ತಾರೆ ಅಂದರೆ ಏಕಾಏಕಿಯಾಗಿ ನಮ್ಮ ಹುಣಸೂರಿನಲ್ಲಿ ಏನು ಮಾಡ್ತಾರೆ ಕಟ್ಟೆ ಮಳವಾಡಿನಲ್ಲಿ ಒಂದು ಗಣೇಶ ದೇವಸ್ಥಾನ ಇದೆ ಅದನ್ನು ಕೂಡ ವಫ್ ಆಸ್ತಿ ಅಂತ ಎಂಟು ಎಕರೆ ಬರ್ಕೊಂಬಿಟ್ಟಿದ್ರು ಆಮೇಲೆ ಅದನ್ನು ಏನು ಮಾಡ್ತಾರೆ ಇದನ್ನು ವಫ್ ಆಸ್ತಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಹತ್ರ ಹೋಗಿ ಅದನ್ನು ಬರ್ಸ್ಕೊ ಬಿಡ್ತಾರೆ ಆರ್ಟಿ ನಲ್ಲಿ ಕಾಲಂ ನಂಬರ್ ನೈನ್ ಅಲ್ಲಿ ಇದನ್ನು ಬರ್ಸ್ಕೊಳ್ತಾರೆ ಆದ್ರೆ ಇದು ಇದು ಮೂಲಭೂಮ ನಾವೇನ್ ನಮ್ಮ ಯೋಗಾನಂದ್ ಅವರು ಇಲ್ಲೇ ಇದ್ದಾರೆ ಆಗಲು ನಮ್ಮ ಮಂಡಲ ಅಧ್ಯಕ್ಷರಾಗಿದ್ರು ನಾವು ತಕರಾರ ಇದನ್ನ ಆ ನಂತರ ಹುಣಸೂರಲ್ಲಿ ಒಂದು ಹೋರಾಟವನ್ನು ಮಾಡಿದ್ವಿ ಹೋರಾಟವನ್ನು ಮಾಡಿ ಕೊನೆಗೆ ತಹಸೀಲ್ದಾರ್ ಹತ್ರ ಹೋಗಿ ನಾವು ಇದನ್ನು ಕುತ್ಕೊಂಡು ಚರ್ಚೆ ಮಾಡಿ ಆದ ನಂತರ ಇಲ್ಲ ತಪ್ಪಾಗ್ಬಿಟ್ಟಿದೆ ನಮ್ಮಿಂದ ಯಾಕಂದ್ರೆ ಶೇಂದಿವನ ಅಂತ ಏನಿದೆ ಈ ಸರ್ಕಾರ ಒಂದು ನಿಮಿಷ ಶೇಂದಿವನ ಅಂತ ಏನಿದೆ ಇದನ್ನ ಯಾವುದನ್ನು ಕೂಡ ಬದಲಾಯಿಸಂಗಿಲ್ಲ ಬಿ ಖರಾಬ್ ಭೂಮಿ ಅಂತ ಏನಿರುತ್ತೆ ಕೃಷಿ ಭೂಮಿನಲ್ಲಿ ಅಂದರೆ ವ್ಯವಸಾಯಕ್ಕೆ ಯೋಗ್ಯವಿಲ್ಲದ ಭೂಮಿ ಅಂತ ಏನಿರುತ್ತೆ ಅವನ್ನೆಲ್ಲ ಬಿ ಖರಾಬ್ ಅಂತ ಮಾಡಿರ್ತಾರೆ ಅದು ಶೇಂದಿವನ ಇರ್ಬೋದು ಗುಂಡು ತೋಪು ಇರ್ಬೋದು ಗೋಮಾಳಗಳಿರ್ಬೋದು ಹುಲ್ಲು ಬನಿ ಇರ್ಬೋದು ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಇದನ್ನ ದಾಖಲೆಗಳನ್ನ ಬದಲಾಯಿಸಕ್ಕಾಗಲ್ಲ ಯಾರಿಗೂ ಪರಬಾರೆ ಮಾಡ್ಲಿಕ್ಕೆ ಆಗಲ್ಲ ಇದ್ರೆ ಅನುಭವಿಸ್ಬೋದೇ ಹೊರತು ಇದನ್ನ ಪರಬರ ಮಾಡಲಿಕ್ಕಾಗಲ್ಲ ಇಷ್ಟಾಗಿಯೂ ಕೂಡ ದಾಖಲೆಗಳನ್ನು ಪರಿಶೀಲಿಸಿ ಅಂತ ಅಂದ್ರೂ ಕೂಡ ಏನು ಮಾಡಿದ್ರು ಶೇಂದಿವನ ತೆಗೆದುಬಿಟ್ಟು ಸರ್ಕಾರಿ ಸೇಂದಿವನ ಮತ್ತು ಸ್ಮಶಾನ ಇದೆ ಇದನ್ನು ಚೇಂಜ್ ಮಾಡಿಬಿಟ್ಟು ಇವ್ರೇನ್ ಮಾಡಿದ್ರು ಅಂತ ಮಾಡಿದ್ರು ಆಮೇಲೆ ತಕರಾರು ಎತ್ತಿದ ಮೇಲೆ ತಹಸೀಲ್ದಾರ್ ತಪ್ಪಾಗಿದೆ ನಮ್ಮ ಹತ್ರ ಅಂತ ಒಪ್ಕೊಂಡು